ಈ ಮೊದಲು ಎಂದೂ ನಾವು ಇಂಥ ಕಾರ್ಯಕ್ರಮ ನೋಡಿಲ್ರಿ, ಇದೇ ಫಸ್ಟ್ ನಮ್ಮ ಲೈಫ್ನಲ್ಲೇ ನಾವು ನೋಡಿರ್ತಕ್ಕಂಥದ್ದು ಇದೇ ಫಸ್ಟ್. ಆದರೆ ಇದರಂಥ ಫಂಕ್ಷನ್ಗಳು ಇನ್ನೂ ಆದ್ರೆ ನಮಗಿನ್ನೂ ಉತ್ತಮ ಅಂತ ನನ್ನ ಅಭಿಪ್ರಾಯ. ಈ ರಾಜಕಾರಣಿಗಳು ಹೊಲಸು ಮಾಡ್ತಕ್ಕಂಥದ್ದು ಮೊದಲು ಅವರಿಂದನೇ ಈ ದೇಶ ಕೆಟ್ಟಿರೋದು, ಬೇರೆ ಯಾರಿಂದನೂ ಇಲ್ಲ. ಎಲ್ಲರೂ ನಾವು ಭಾರತ ಸ್ವಾತಂತ್ರ್ಯ ಬರೋದಕ್ಕೆ ಎಲ್ಲ ನಿಮ್ಮರು ನಮ್ಮರು ಎಲ್ಲರೂ ಕೂಡಿ ಹೋರಾಡವಿ. ಆದ್ದರಿಂದ ನಾವೆಲ್ಲರೂ ಒಂದೇ, ಮಾನವರೆಲ್ಲರೂ ಒಂದೇ. ನಮ್ಮ ನಮ್ಮ ಮನೆಯಲ್ಲಿ ನಮ್ಮ ನಮ್ಮ ಧರ್ಮಗಳನ್ನು ಬೆಳೆಸೋಣ, ನಮ್ಮ ನಮ್ಮ ಮೊದಲು ಧರ್ಮದಲ್ಲಿ ಸಂಸ್ಕಾರವನ್ನು ಬೆಳೆಸೋಣ ಅಂತ ನನ್ನ ಒಂದು ಚಿಕ್ಕ ಅಭಿಪ್ರಾಯ. ಇವರು ನಮ್ಮ ರೈತ ಸಂಘದಾಗ ಜಿಲ್ಲಾ ಸಂಚಾಲಕರು, ಇವರು ನಮ್ಮ ತಾಲೂಕು ಅಧ್ಯಕ್ಷರು.
ನಾವು ರೈತರ ಬಗ್ಗೆ ನಾನು ಸಾಮಾನ್ಯವಾಗಿ ಎಲ್ಲ ಭಾಷಣಗಳಲ್ಲಿ ನಾವು ಹೇಳೋದಂತ ಹೇಳಿದರೆ, ಗಡಿಯನ್ನು ಕಾಯುವುದು ಸೈನಿಕರಾದರೆ ದೇಶವನ್ನು ಕಾಯುವುದು ರೈತರು.
ದೇಶವನ್ನು
ಕಾರಣ ನೀವು ಇಲ್ಲಿ ಬೆಳಿಗ್ಗೆಯಿಂದ ರಾತ್ರಿಯ ತನಕ ನಿಮಗೆಲ್ಲ ಏನಿಲ್ಲ, ಟೈಮ್ ಇಲ್ಲ.
ಹೌದೌದು,
ಆಫೀಸ್ನವರಿಗೆ ಎಂಟು ಗಂಟೆ ಏಳು ಗಂಟೆ ಟೈಮ್ ಇದೆ. ನೀವು ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀವು ದುಡಿಯೋದ್ರಿಂದ, ನೀವು ಕಷ್ಟಪಡೋದ್ರಿಂದ, ನಿಮ್ಮ ಬೆವರ ಹನಿಗಳಿಂದ ಈ ದೇಶವನ್ನು ಕಟ್ಟಿದ್ದೇವೆ ನಾವು.
ಅದೇನು ನಿಜ ರೀ,
ಇಲ್ಲಿ ಎಲ್ಲರೂ ಬದುಕುಳಿಬೇಕಾದ್ರೆ ನಿಮ್ಮ ಬೆವರ ಹನಿಗಳ ಫಲ. ಆದ್ದರಿಂದ ರೈತರನ್ನು ಬಿಟ್ಟು ದೇಶ ಇಲ್ಲ.
ನಿಜ.
ರೈತರಿದ್ದರೆ ಮಾತ್ರವೇ ಈ ದೇಶ, ಈ ದೇಶ ಮಾತ್ರ ಅಲ್ಲ, ಈ ದೇಶ ಕೂಡ
ಹೌದು ಹೌದು ಹೌದೌದು, ಎಲ್ಲ ಇರೋದು ನಮ್ಮ ಜನ ನಮ್ದು ರೀ ಅದೆಲ್ಲ.
ರೈತರ ನೋಡಿದೆ. ಅದೇ ಎಲ್ಲ ನಿಮ್ಮ
ಅಖಂಡ ಕರ್ನಾಟಕ ರೈತ ಸಂಘದರ ಎಲ್ಲರೂ ಏಕಾಗಿ ಬಂದಿದ್ದೀವಿ ರೀ ನಾವು.
ಓ ಅದು ಕಾಣುವಾಗ ತುಂಬ ಸಂತೋಷ ಆಯಿತು.
ಮೂಲ
ಕಾರಣ ಅದು ಖಂಡಿತವಾಗಿಯೂ ನಮಗೆ ಒಂದು ಈ ಭಾವೈಕ್ಯತೆ ಈ ಕಾರ್ಯಕ್ರಮಕ್ಕೆ ಒಂದು ಕಳೆ ತರುವ, ಒಂದು ಹೊಳಪು ತರುವಂಥ ಒಂದು ಸನ್ನಿವೇಶ ಆಗಿತ್ತು ಅದು. ಖಂಡಿತ ಸಂತೋಷ ಆಯಿತು.
ಬಹಳ ಸಂತೋಷ ರೀ.
Thank you.